ಫಸ್ಟ್ ಮಾತಾಡ್ರಿ, ನಮ್ ಕ್ಲಿಯರೆನ್ಸ್ ಕೊಡ್ಲಿ, ಆಮೇಲೆ ಇದು ಮಾಡೋಣ.
ಇಲ್ಲಿ ಬರಕ್ ಉದ್ದೇಶ ಏನೈತಿ ಇಷ್ಟು ಜನ?
ಒಕ್ಕೂಟ ಸಭೆ ಅಲ್ಲ, ನೀವೇನ್ ಪ್ರಶ್ನೆ ಕೇಳಿದ್ರಿ?
ನಾನ್ ನಿಮ್ಗೆ ಏನ್ ಕೇಳಿದ್ದೆ? ನಾನ್ ನಿಮ್ಗೆ ಡಾಕ್ಯುಮೆಂಟ್ಸ್ ಕೇಳಿದ್ದೆ.
ನೀವ್ ಯಾಕೆ ಊರಲ್ಲೆಲ್ಲ ಸಾಲ ಕಟ್ಟಬೇಡಿ ಅಂತ ಹೇಳೋದು?
ಯಾರು ಹೇಳಿದ್ವಿ?
ಯಾರು ಹೇಳಿದ್ದು ಅಂತ ಹೇಳಿದ?
ಯಾರು ಹೇಳಿದ್ ಕರ್ಕೊ ಬರಿಲ್ಲ. ಮಾತ್ ಕೇಳ್ರೆ, ನೀವು ಡಾಕ್ಯುಮೆಂಟ್ಸ್ ಕೊಡೋದು ನಿಮ್ ಧರ್ಮ.
ನೀವು ಕೇಳ್ತಿದ್ರು ಸಂಸ್ಥೆ ಡಾಕ್ಯುಮೆಂಟ್.
ಸಂಸ್ಥೆ ನಾವ್ ಕೇಳ್ತಾ ಇಲ್ಲ, ನಮ್ದು ಕೇಳ್ತಾ ಇದೀವಿ ನಾವು. ಡಾಕ್ಯುಮೆಂಟ್ಸ್ ಕೇಳಿದ್ರೆ ಎಷ್ಟು ಜನ ಕರ್ಕೊ ಬಂದಿರಿ ನೀವು? ನಾ ಏನೋ ಮಾಡ್ರ ಮಾಡೇನ ಇಲ್ಲಿ?
ನೀವು ಉತ್ತರ ಕೊಡ್ರಿ, ನಿಲ್ಸಿವನಂತ ಉತ್ತರ ಕೊಡ್ರಿ.
ಲೀಗಲ್ ಆಗಿರೋ ತಂದು ತೋರ್ಸ್ರಿ ನನಗೆ.
ಮೊದಲೇ
ನೀವು ಪ್ರತಿ ವಾರ ಕಟ್ಟಿದ ದಾಖಲಾತಿ ಕೊಟ್ಟಿಲ್ವಾ?
ಇದು ಕಿರಾಣಿ ಚೀಟಿ ಬೇಡ ನಮ್ಗೆ.
ನಮ್ಗೆ ಗೊತ್ತಿದ್ದಿದ್ದಿಲ್ಲ, ನಾವು ದಡ್ರು, ಅದ್ರ ಸಂಬಂಧ ಕೇಳ್ತಾ ಇರೋದು ನಿಮ್ಗೆ.
ಅಲ್ಲ, ದಾಖಲಾತಿ ಕೇಳಿದ್ರಲ್ಲ, S K D I D P bank ವ್ಯತ್ಯಾಸ ಏನಂತ ಕೇಳಿದ್ರಲ್ಲ, ಹದಿನಾಲ್ಕು ಪರ್ಸೆಂಟ್, ಹದಿಮೂರಲ್ಲ ಹದಿನಾಲ್ಕು ಪರ್ಸೆಂಟ್ ಗವರ್ಮೆಂಟ್ ಆಫೀಸ್ ಎನ್ಕ್ವೈರಿ ಬಂದಿದೆ.
ಆಫೀಸರ್ ನೀವು. ಸ್ಟೇಷನ್ ಹೋಗುವಾಗ ಕಂಪ್ಲೇಂಟ್ ಕೊಡಿ ನೀವು ಧರ್ಮಸ್ಥಳದ ಬಗ್ಗೆ.
ಕಟ್ಟಿ ಹೋರಾಟ ಮಾಡಿ.
ನಿಮ್ಗೆ ಕೇಳಿ
ಕಟ್ಟಿ ಹೋರಾಟ ಮಾಡಿ. ಕಟ್ಟಿ ಮತ್ತೆ ಹೊರಗೋಗಿ ಸರಿ ಇಲ್ವಲ್ಲ?
ಬ್ಯಾಂಕ್ ಅವ್ರು ಬಂದು ನಿಮ್ಗೆ ಸಾಲ ಕೊಟ್ಟಿದ್ರೆ ನೇರವಾಗಿ ಬ್ಯಾಂಕ್ ನವರೇ ಬಂದು ವಸೂಲಿ ಮಾಡ್ತಿದ್ರು. ಹೀಗೆ ಕರ್ಕೊಂಡ್ ಬಂದು ಜನಕ್ಕೆಲ್ಲ ಹೀಗೆ ಮಾಡಿ ಆಯ್ತಾ?
ಹೀಗೆ ಮಾಡುದಲ್ಲ, ಈ ಹೀಗೆ ನಾವು
ಕರ್ಕೊಂಬಂದು ಕಟ್ಟಿ ಕಟ್ಟಿ ಕಟ್ಟು.
ಪದಾಧಿಕಾರಿಗಳು
ಯಾರು ಎಷ್ಟು ಜನ ಇದ್ದೀರಿ ಇದ್ರಾಗೆ? ಎಷ್ಟ್ ಜನ?
ಹಂಗಾದ್ರೆ ನಾವು ಸಾಲ ಕೊಡೋದು ನಿಲ್ಸ್ಲೇಬೇಕು ಈಗ. ಹೆಂಗ್ ಕೊಡ್ತೀರಿ, ಹೆಂಗ್ ಕೊಡ್ತೀರಿ ಹೇಳಿ? ಯಾಕ್ ಕೊಡ್ಬೇಕು? ನೀವ್ ಹೆಂಗ್ ಕೊಡ್ಬೇಕು? ಮುಂದಿನ ವಾರ ಮೂರ್ ಸಂಘ ಬರಲ್ಲ ಅಂತ ಏನ್ ಮಾಡ್ಬೇಕು ಹೇಳಿ? ಇವ್ರೆ ಐವತ್ ಜನ ಬೇಕಾದ್ರೆ ಇಲ್ಲಿಗೆ ಬರ್ರಿ, ಇಲ್ಲೇ ಕುತ್ಕೊಂಡು ಮಾತಾಡುವಂದ್ರೆ.
ದಾಖಲಾತಿ ಕೇಳಿದ್ದನ್ನು ಕೊಡ್ರಿ. ಎಷ್ಟು
ನಾನ್ ನೋಡಿ ಸರ್, ಇವ್ರು ಸಾಲ ಸಂಸ್ಥೆ ದಾಖಲಾತಿ ನಾವು ಕೊಡಲ್ಲ.
ಮಾಡಿದ್ದು
ಇವ್ರ ಸಂಘಕ್ಕೆ ಸಾಲಕ್ಕೆ ಏನ್ ದಾಖಲಾತಿ ಬೇಕಂದ್ರೆ ನಾವು ಕೊಡ್ತೀವಿ.
ಕಟ್ಟಿದ್ದೀರಿ, ನಿಮ್ ಉಳಿತಾಯ ಎಷ್ಟಾಗಿದೆ
ಕೊಟ್ಟು ಹೊಲ ಜಮೀನಲ್ಲಿ ದುಡ್ಡು ಕೊಟ್ರು, ಫ್ಯಾಕ್ಟ್ರಿ ದುಡ್ಡು ಕೊಡ್ತು, ಇನ್ನೊಬ್ರ ಹತ್ರ ಇಸ್ಕೊಂಬಂದ್ ಕೊಟ್ರು, ಇವ್ರಿಗೆ ಬೇಕಾದು ಸಂಘದ ದಾಖಲಾತಿ. ಅವ್ರು ಅವ್ರು ಹೇಳ್ತಾರೆ ಹದಿನೈದು ವರ್ಷದಿಂದ ದಾಖಲಾತಿ ಎಲ್ಲ ನಾವು ತೆಗಿಸ್ಲಿಕ್ಕೆ ಆಗಲ್ಲ.
ಆ ವ್ಯವಸ್ಥೆ ಮಾಡ್ಕೊಡ್ಬೇಕು ಆ ಸಂಸ್ಥೆ.
ಸಂಸ್ಥೆ ದಾಖಲಾತಿ ಬೇಕು ಅಂದ್ರೆ ಇವ್ರಿಗೆ
ಇವ್ರು ವಾರದ ಕಂತು ಕಟ್ತಾ ಇಲ್ಲ ಸರ್. ಹದಿನೈದು ವರ್ಷದಿಂದ ಇಲ್ಲಿ ಬರ್ಬೇಕಿದ್ರೆ ಗೌರ್ಮೆಂಟ್ ಪರ್ಮಿಷನ್ ತಗೊಂಡೆ ಇಲ್ಲಿ ಪಾದಾರ್ಪಣೆ ಆಗಿದೆ ಸಂಘ. ಯಾವ್ದು ಕೂಡ ನಾವು ಬರ್ಲಿಲ್ಲ.
ಒಳ್ಳೇದು, ಒಳ್ಳೆ ವಿಚಾರ, ಒಳ್ಳೆ
ಇವತ್ತು ಈ ರೀತಿ
ಫಸ್ಟ್ ಮಾತಾಡ್ರಿ, ಫಸ್ಟ್ ಮಾತಾಡ್ರಿ, ನಮ್ ಕ್ಲಿಯರೆನ್ಸ್ ಕೊಡ್ಲಿ, ಆಮೇಲೆ ಇದು ಮಾಡೋಣ.
ಈಗ ಎಲ್ಲಾರು ಇಲ್ಲೇ ಬರೋ ಉದ್ದೇಶ ಏನ್ರಪ್ಪ ಅಂತ ಹೇಳ್ರಿ ನಮ್ಗೆ. ಹಾ? ಇಲ್ಲ, ಯಾರು ಏನ್ ಮಾಡ್ಯಾರು, ಇಲ್ಲಿ ಬರಕ್ ಉದ್ದೇಶ ಏನೈತಿ ಇಷ್ಟು ಜನ ಅದನ್ನ ಹೇಳ್ರಿ ಫಸ್ಟ್. ಚೇರ್.
ಈಗ ಅಲ್ಲಿ ಒಕ್ಕೂಟಕ್ಕೆ ಸೇರಿ ನಿಮ್ಗ ಬರಕ್ ಫೋನ್ ಹಚ್ಚಿದ್ವಿಲ್ಲ ನಾವು.
ಯಾರ?
ಎಷ್ಟು ದಿನ ಫೋನ್
ನೀವ್ ಕರೆದಲ್ಲಿ ನಾವ್ ಬರಂತದ್ ಏನೈತಿ? ರೈಟ್ಸ್ ಏನ್ರ ಐತಿ?
ನೀವು ಬಂದಿಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಬಂದವ್ ಇಲ್ಲಿಗೆ.
ಹಾ, ಏನೈತಿ?
ತಪ್ಪೇನಿದೆ?
ಹಾ, ಏ, ಒಕ್ಕೂಟ ಸಭೆ ಏನ್ರ ಐತಾ?
ಹೌದು.
ಇವತ್ತಿತ್ತ
ಒಕ್ಕೂಟ ಸಭೆ ಅಲ್ಲ, ನೀವೇನ್ ಪ್ರಶ್ನೆ ಕೇಳಿದ್ರಿ?
ನಾನ್ ನಿಮ್ಗೆ ಏನ್ ಕೇಳಿದ್ದೆ?
ಹೇಳಿ?
ನಾನ್ ನಿಮ್ಗೆ ಡಾಕ್ಯುಮೆಂಟ್ಸ್ ಕೇಳಿದ್ದೆ.
ಡಾಕ್ಯುಮೆಂಟ್ಸ್ ಯಾಕೆ ಕೊಡ್ಬೇಕು ನಿಮ್ಗೆ ನಾನು?
ಯಾಕ್ ಕೊಡ್ಬೇಕು?
ಸಂಘದ ಸಂಘದ ಡಾಕ್ಯುಮೆಂಟ್ಸ್ ಸಂಘದ ಪುಸ್ತಕ, ನಿರ್ಣಯ ಪುಸ್ತಕದಲ್ಲಿ ಇದೆ. ಏನ್ ಡಾಕ್ಯುಮೆಂಟ್ಸ್? ನೀವ್ ಯಾಕೆ ಊರಲ್ಲೆಲ್ಲ ಸಾಲ ಕಟ್ಟಬೇಡಿ ಅಂತ ಹೇಳೋದು?
ಯಾರು ಹೇಳಿದ್ವಿ?
ಯಾರು ಹೇಳಿದ್ದು ಅಂತ ಹೇಳಿದ?
ಯಾರು ಹೇಳಿದ್ ಕರ್ಕ ಬರಿಲ್ಲ.
ಎಂತ ಕರ್ಕ ಬರುದು ಹೇಳಿ? ಏನ್ ಕರ್ಕ ಬರುದು ಹೇಳಿ?
ಸಂಘದ ದುಡ್ಡು ಕಟ್ಟಲ್ಲ ಅಂತ ಯಾರಿಗೆ ಹೇಳಿದ್ವಿ? ಕಟ್ಟಬೇಡ ಅಂತ ಯಾರಿಗೆ ಹೇಳಿದ್ವಿ?
ಸೀದಾ ಮಾತಾಡ್ರಲ್ಲ, ನಾವು ಲೋನ್ ಲೋನ್ ಕಟ್ಟಿದ್ವೋ ಇಲ್ಲ?
ಆಫೀಸರ್, ನಿಮ್ಗೆ
ಅಲ್ಲ ರೀ ಲೋನ್ ಕಟ್ತೇವ್ ನಾವ.
ಸಾಲ ನಿಲ್ಸಿದೀವಿ, ನೀವೆಲ್ಲ ಮಾತಾಡ್ರಮ್ಮ.
ಮಾತಾಡ್ರಿ ಅವ್ವ ನೀವು.
ನೀವು ಡಾಕ್ಯುಮೆಂಟ್ಸ್ ಕೊಡಂತ ನಾನ್ ನಿಮ್ ಕೇಳಿದ್ದೆ. ಒಂದ್ ಮಾತ್ ಕೇಳ್ರೆ, ನೀವು ಡಾಕ್ಯುಮೆಂಟ್ಸ್ ಕೊಡೋದು ನಿಮ್ ಧರ್ಮ. ಇಷ್ಟು ಜನ ಕರ್ಕೊಂಡ್ ಹಾ?
ಡಾಕ್ಯುಮೆಂಟ್
ನಾ ರೈಟಿಂಗ್ ನಾಗ ಬರ್ದ್ ಕೊಟ್ಟೇನಲ್ಲೇ.
ಯಾಕೆ ಎಂತ ಡಾಕ್ಯುಮೆಂಟ್ ಅದು? ನೀವು ಕೇಳ್ತಿರೋದು ಸಂಸ್ಥೆ ಡಾಕ್ಯುಮೆಂಟ್, ಡಾಕ್ಯುಮೆಂಟ್.
ಸಂಸ್ಥೆ ನಾವ್ ಕೇಳ್ತಾ ಇಲ್ಲ, ನಮ್ದು ಕೇಳ್ತಾ ಇದೀವಿ ನಾವು.
ನಿಮ್ದು ನಿಮ್ ಸಂಘದಲ್ಲಿ ಉಂಟಲ್ಲ.
ಎಲ್ಲಿದೆ? ಲೀಗಲ್ ಐತದ? ಎಲ್ಲ ಅದ ಅದ
ತೆಗೀರಿ. ಸಂಘದ ಪುಸ್ತಕ ತೆಗೀರಿ, ಎಲ್ಲುಂಟು? ಯಾರ ಸಂಘದ ಪುಸ್ತಕ ತೆಗೀರಿ, ಎಲ್ಲುಂಟು? ತೆಗೀರಿ.
ಇನ್ನ ಸಂಘದ ತೂ ಉದರ್ ಕಡೆ ತೂ ಇದರ ತೂ ಇದರ ತೂ ಇದರ ಡಾಕ್ಯುಮೆಂಟ್ಸ್ ತೋರಿಸ್ರಿ. ಪೂಚ್ರೆ ಆಸಿಫ್ ಕೆ ಕ್ಯಾ ಪೂಛಾ ಥಾ?
ಕುಂತ್ಕೋರಿ, ಎಲ್ಲಾರು ಕುಂತ್ಕೋರಿ, ಸೈಲೆಂಟ್ ಆಗಿ ಮಾತಾಡ್ರಿ.
ಸೈಲೆಂಟ್ ಆಗಿ ಮಾತಾಡ್ರಿ, ಯಾರು ಮಾತಾಡ್ಬೇಡ, ಸೈಲೆಂಟ್ ಆಗಿ ಮಾತಾಡ್ರಿ.
ಈಗ ಈ ವಾರ ನಾವು ಲೋನ್ ಕಟ್ಟಿಲ್ಲ, ನಾನು ಲೋನ್ ಕೇಳ್ತಾ ಇದ್ದೀನಿ.
Violent ಆಗಿ ಮಾತಾಡಿದ್ರೆ
ಲೋನ್ ಕಟ್ಟಿಲ್ಲ, ಲೋನ್ ಕಟ್ಟೋದು ಏನಾರ ಬಿಟ್ಟೇನೆ? ಡಾಕ್ಯುಮೆಂಟ್ಸ್ ಕೇಳಿದ್ರೆ ಎಷ್ಟು ಜನ ಕರ್ಕೊಂಡ್ ಬಂದಿರಿ ನೀವು?
ಯಾರು?
ನಾ ಏನೋ ಮರ್ಡರ್ ಮಾಡೇನೆ ಇಲ್ಲಿ?
ನೀ ಮರ್ಡರ್ ಮಾಡಿ ಅಂತ
ಮತ್ತೆ ಇಷ್ಟ್ ಜನ ಯಾಕೆ ಬಂದಿರಿ ಮತ್ತೆ ನೀವು ಇಲ್ಲಿ? ನೀವು ಬರೋ ರೈಟ್ಸ್ ಇದೆ ನಮ್ಮ ಮನೆ ಒಳಗಡೆ ಇಲ್ಲ.
ನೀವು ಮರ್ಡರ್ ಮಾಡಿ
ಏ, ಅಲ್ರಿ, ಏ, ಅಲ್ಲಪ್ಪ, ನಿಮ್ಗೆ ಅಲ್ಲ, ನಿಮ್ಗೆ ಕಟ್ ಮಾಡ ಅಂತ ಹೇಳಿ ನಾನು.
ಇಲ್ಲ ಇಲ್ಲ.
ಗೊತ್ತಿದ್ರೆ ಅಲ್ರಿ, ನಾ ಬೇರೆ ಯಾವ ಕಟ್ಬೇಡ ಅಂತ ಹೇಳಿ ನಾನೇನ್ರ ಕಟ್ಟೋದ್ ನಿಲ್ಸೇನೆ?
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹಾ, ಹೇಳಪ್ಪ.
ಈಗ ನಿಮ್ಗೆ ಏನ್ ಬೇಕು?
ನಾನು ನಾನ್ ನಿಮ್ ಒಂದ್ ಒಂದ್ ಮಾತು ಕೇಳ್ತೀರ? ನಾನೇನ್ ಸಂಘದಾಗ ದುಡ್ಡು ಕಟ್ಟೋದು ನಿಲ್ಸಿದೇನ?
ಏ, ಎಂತ ಮಾತಾಡ್ತೀರಮ್ಮ?
ಏ,
ಅಕ್ಕಾರ ಇರಿ ಅಕ್ಕಾರ.
ಏ, ಮಾತು
ಚುಬ ಚುಬ.
ಈಗ ನೀವು ಈಗ ಮಾತಾಡ್ತಿದ್ದಾರೆ ಬಿಡಿ, ಅದು ವಿಷಯ ಬಿಡಿ.
ನಾ ಒಂದ್ ನಿಮಿಷ. ನಾ ಸಂಘದಾಗ ಲೋನ್ ಕಟ್ಟೋದೇನ್ರ ನಿಲ್ಸಿದೇನ? ನಿಲ್ಸಿದೇನ?
ಹೇಳಿ, ಮುಂದೆ ಹೇಳಿ. ಈಗ
ನೀವು ಉತ್ತರ ಕೊಡ್ರಿ, ನಿಲ್ಸಿವನಂತ ಉತ್ತರ ಕೊಡ್ರಿ.
ಅವ್ರು ಕೇಳಲಿ, ನಾನ್ ಹತ್ತು ನಾನು ಹತ್ತು ಮಾತಾಡ್ಬೇಕಂದ್ರೆ ಅವ್ರ ಹತ್ತು ಕೇಳಲಿ.
ನಾ ಡಾಕ್ಯುಮೆಂಟ್ಸ್ ಕೇಳೋ ರೈಟ್ಸ್ ಇಲ್ಲ ನನಗೆ? ರೈಟ್ಸ್ ಐತೆ ಇಲ್ಲ?
ನೀನೇ ಕೇಳಿ. ಹಾ, ಡಾಕ್ಯುಮೆಂಟ್ ಕೇಳ ಸರ್,
ಲೋನ್ ಮಾಡಿರ್ತೇನೆ ನಾನು. ನಮ್ ಲೋನ್ ತಾರಾ ತಿಗಡಿ ಆಗಿರ್ತೈತೆ, ಏನೋ ನಂಗೆ ಡೌಟ್ ಇರ್ತೈತಿ.
ಆಯ್ತು, ನೀವು ಆಯ್ತು, ಹಾ, ಹೇಳಿ ಹೇಳಿ.
ಮಾತ್ ಕೇಳಿ
ಅದಕ್ಕೆ ನಾನು ಹೇಳಿದ್ದು ಫಸ್ಟ್ ನೀವು ಮಾತಾಡಿ ಅಂತ ಹೇಳ್ತಿದ್ದೆ.
ಕೇಳಿದ್ಮೇಲೆ ಅವರು ಡಾಕ್ಯುಮೆಂಟ್ಸ್ ಕೊಡ್ತಾರ ನಮಗೆ?
ಹೌದು.
ಸ್ಟೇಟ್ಮೆಂಟ್ ಕೊಡ್ತಾರ?
ಹೌದು.
ಹಾ? ಒಂದ್ ಆ ತರ ಕೇಳಿದ್ರೆ ಇಷ್ಟು ಜನ ಬರೋ ಅವಶ್ಯಕತೆ ಏನೈತಿಲ್ಲ.
ಈಗ ನಿಮ್ಗೆ ಒಬ್ಬರದೇ ಕ್ವಶನ್ ಅಲ್ಲ ಇದು.
ಸ್ಟೇಟ್ಮೆಂಟ್ ಕೊಟ್ಟು ಮುಗೀತು ನನಗೆ.
ತಡ್ರಿ, ನಿಮ್ಗೆ ಒಬ್ಬರದೇ ಕ್ವಶನ್.
ಬ್ಯಾಂಕ್ ಸಿಸ್ಟಮ್ ಹೊಡೆದಿದ್ದು ಲೀಗಲ್ ಆಗಿರೋ ತಂದು ತೋರಿಸ್ರಿ ನನಗೆ.
ಮೊದಲಿ.
ತಡ್ರಿ ತಡ್ರಿ.
ಏಯ್ ಚುಪ್ಟಾರೆ.
ಡಾಕ್ಯುಮೆಂಟ್ ನೀವು ಕೇಳಿದಿರಿ.
ಹೌದು.
ಯಾರ್ದು ಕೇಳಿದಿರಿ?
ಹಾ?
ಯಾರ್ದು ಕೇಳಿದಿರಿ?
ನಾನು ಸಂಘದ ಕೇಳಿದ್ವಿ. ನಾವು ನಮ್ಮ ಹತ್ತು ಜನ ಸಂಘ ಮಾಡಿದ್ರೆ ನಾವು ಉಳಿತಾಯ
ಸಂಘದ ಕೇಳಿದ್ರಾ? ಎಲ್ಲಿದೆ? ನೀವು ಸ- ತೆಗ್ರಿ ಅದು ನೀವು ಹಾಕಿರೋ
ಹಸಿಪ.
ಇಲ್ಲ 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 ತಗೋರಿ, ಇದೇ ತಗೋರಿ, ಇದ್ರದ ಸ್ಟೇಟ್ಮೆಂಟ್.
ಏನ್ ಬೇಕು? ನಿಮ್ ಸಾಲಕ್ಕೆ ನೀವು ಕಟ್ಟಿದ ದಾಖಲಾತಿ ಇಲ್ವಾ? ನೀವು ಪ್ರತಿ ವಾರ ಕಟ್ಟಿದ ದಾಖಲಾತಿ ಕೊಟ್ಟಿಲ್ವಾ?
ಇದು ಕಿರಾಣಿ ಚೀಟಿ ಬೇಡ ನಮ್ಗೆ.
ಕಿರಾಣಿ
ಕಿರಾಣಿ ನೀವು ಎಷ್ಟು ವರ್ಷದಿಂದ
ಇದ್ರೊಳಗ ಇಲ್ಲಿ
ನಾನು ಹತ್ತು ವರ್ಷದಿಂದ
ಹತ್ತು ವರ್ಷದಿಂದ ಇದೇ ಕಿರಾಣಿ ಚೀಟದಲ್ಲಿ ಎಲ್ಲ ನೀವು ವ್ಯವಹಾರ ಮಾಡಿ
ಇಷ್ಟು ದಿನ ನಮ್ಗೆ ಅನುಭವ ಆಗಿಲ್ಲ.
ಅದನ್ನ ಅದನ್ನ ಸರ್ ಏನು ಗೊತ್ತಿದ್ದಿಲ್ಲ ನಮ್ಗ. ಇದ್ರೊಳಗೆ ಏನ್ ಬೇಕು ನಮ್ಗೆ? ನಾವು ಕೊಟ್ಟದ್ದು ನಾವು ಕೊಟ್ಟದ್ದು
ಹಾ, ಯಾವ್ದು?
ನಾವು ಉಳಿತಾಯ
ಆಮೇಲೆ ನಮ್ಮ ಉಳಿತಾಯ ಹಣ ಎಲ್ಲೈತಿ? ಎಲ್ಲಿ ಜಮಾ ಐತಿ ಇದ್ರಾಗ?
ಸಾಲ ಕೊಟ್ಟು ನಾವೇನು ಉಳಿತಾಯ?
ಉಳಿತಾಯ ಹಣ ಎಲ್ಲಿ ಜಮಾ ಐತಿ ಇದ್ರಾಗ? ಅಲ್ಲಮ್ಮ, ಅಲ್ಲ.
ನೀವು ಸಾಲ ತಗೊಳ್ಬೇಕಂತ ಕೇಳಿದ್ರಾ?
ಇಲ್ಲಿ ಕೇಳಿ
ನಿಮಗೆ ಸಾಲ
ನಮ್ಗೆ ಗೊತ್ತಿದ್ದಿದ್ದಿಲ್ಲ, ನಾವು ದಡ್ರು, ಅದ್ರ ಸಂಬಂಧ ಕೇಳ್ತಾ ಇರೋದು ನಿಮ್ಗೆ. ಉಳಿತಾಯ ಉಳಿತಾಯನೇ ನೀವು ಸಾಲ ಅಂತ ಕೊಡ್ತೀರಂತೆಲ್ಲ.
ನಿಮಗೆ ಬಡ್ಡಿ ಕೊಟ್ಟಿಲ್ವಾ?
ಅದ್ ಬಡ್ಡಿ ಕೊಡ್ತಾ ಇಲ್ವಾ?
ನಿಮಗೆ ಕೊಟ್ಟಿಲ್ವಾ? ನಾವು ನಾವು ಉಳಿತಾಯ ಬಡ್ಡಿ ಕೊಟ್ಟಿಲ್ವಾ ನಿಮಗೆ?
ಬಡ್ಡಿ ಹಾಕ್ತಾ ಇಲ್ವಾ? ಬಡ್ಡಿ ಹಾಕ್ತಾ ಇದ್ದೀವಿ ನಾನು.
ನೀವ ನಿಮ್ಮ ಸಾಲಕ್ಕೆ ಏನಾದ್ರೂ ದಾಖಲಾತಿ ಇಲ್ದಲೆ ಎಂತ ಮಾಡ್ಬೇಡ್ರಿ, ಗಲಾಟೆ ಮಾಡ್ಬೇಡ್ರಿ, ಗಲಾಟೆ
ಜೀವನ ಅದ್ರಾಗ ನಡ್ಯಾಕತ್ತೈತ್ರಿ, ಲಕ್ಷ ಗಟ್ಲೆ ಸಾಲ ತೆಗ್ಯಾಕತ್ತೈತ್ರಿ, ಜೀವನ ಅದ್ರಾಗ ನಡ್ಯಾಕತ್ತೈತ್ರಿ.
ಈಗ ನಿಮ್ಮ ಊರಲ್ಲೇ ಸಮಸ್ಯೆ ಇದ್ದಿರೋದು.
ಮತ್ತೊಬ್ರು ಮುಂದೆ ಯಾರು?
ಅಲ್ಲ, ನಾವ್ ಯಾಕೆ ಸಾಲ ಕೊಡ್ಬೇಕು? ಈಗ ನಿಮ್ಗೊಂದು ಈಗ ಹದಿನೈದು ವರ್ಷದಿಂದ ಸಂಸ್ಥೆ ನಡ್ಸ್ಕೊಂಡ್ ಬಂದಿದ್ದೀರಿ. ಹದಿನೈದು ವರ್ಷದಿಂದ ಈ ಸಂಸ್ಥೆಗೆ ಏನು ಸಮಸ್ಯೆ ಇರ್ಲಿಲ್ಲ. ನೀವು ಯಾವ ಇನ್ನೊಬ್ಬ ಹೇಳ್ತಾನೆ ಅಂತ ಹೇಳಿ ಒಂದ್ ಮೂರನೇ ಮಾತು ಕೇಳಿ ಹೇಳಿದ್ರಲ್ಲ, ದಾಖಲಾತಿ ಕೇಳಿದ್ರಲ್ಲ, S K D I D P bank ವ್ಯತ್ಯಾಸ ಏನಂತ ಕೇಳಿದ್ರಲ್ಲ, ಸಿ ಸಿ ಖಾತೆಗೂ ಉಳಿತಾಯಕ್ಕೂ ನೀವು ವ್ಯತ್ಯಾಸ ಕೇಳಿದಿರಲ್ಲ,
ವ್ಯತ್ಯಾಸ ಕೇಳಿಲ್ಲ, ಸಂಬಂಧ ಕೇಳಕ್.
ಸಂಬಂಧ ಏನಿದೆ?
ಈಗ ನೀವು ಹೇಳಿರಲ್ಲ ಬ್ಯಾಂಕ್ ಕಟ್ಟಾಕಂತ, ಬ್ಯಾಂಕಿಗೆ ನಮ್ದು ನಾವು ಕೊಡಾಕುಂತಿಲ್ಲ ಸಾಲ, ಬ್ಯಾಂಕ್ ಕೊಡಾಕುಂತಿದ್ರು ಅಂತ.
ಬ್ಯಾಂಕಿನ ಮುಖಾಂತರ ನಾವೇ ಜಾಮೀನಾಗಿ ವೀರೇಂದ್ರ ಹೆಗ್ಗಡೆ ಜಾಮೀನಾಗಿ
ಅದ ಕೊಡ, ಅದ ಒಂದ್.
ಯಾಕೆ ಬೇಕು ನಿಮಗೆ? ಈ ಸಾಲಕ್ಕೆ ಏನಾದ್ರು ದಾಖಲಾತಿ ಇಲ್ವಾ? ಈಗ ನೀ- ನೀವು ಒಂದು ಚಿಕನ್ ವ್ಯಾಪಾರ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ನಾನು ಹೇಳೋದು ಹದಿನಾಲ್ಕು ಪರ್ಸೆಂಟ್, ಹದಿಮೂರಲ್ಲ, ಹದಿನಾಲ್ಕು ಪರ್ಸೆಂಟ್.
ಹದಿನಾಲ್ಕು ಪರ್ಸೆಂಟ್.
ಹದಿನಾಲ್ಕು ಪರ್ಸೆಂಟ್ ಕಟ್ಟಿ ಇಂಟ್ರೆಸ್ಟ್.
ನಿಮಗೆ ಎಷ್ಟು ಕೊಡಾಕುಂತಿದ್ರು ನಮಗ್ ಅದು ಗೊತ್ತಿಲ್ಲ.
ನಮಗೆ ನೂರು ರೂಪಾಯಿ ಕೊಡ್ರಿ, ನಿಮಗೆ ಯಾಕೆ? ನಾವ್ ಹೇಳಿದ್ವಿ ಹದಿನಾಲ್ಕು ರೂಪಾಯಿ. ಗೌರ್ಮೆಂಟ್ ಆಫೀಸ್ ಎನ್ಕ್ವೈರಿ ಬಂದಿದ್ದೀರಾ?
ಗೌರ್ಮೆಂಟ್ ಆಫೀಸರ್ ಅಲ್ರಿ. ಡೌಟ್ ಇತ್ತು, ಹಂಗಾಗಿ ಕೇಳ್ತಾ ಇದ್ದೀವಿ. ನಮ್ಮದು ಡೌಟ್ ಇತ್ತು.
ವರ್ಷ ವರ್ಷ
ಡೌಟ್
ಯಾರು? ಯಾವ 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 ನಿಮ್ ನಿಮ್ ಈಗ ಶ್ರೀನಿವಾಸ್ ಮಾನೆ ಅವ್ರು ಹೇಳಿಲ್ವಲ್ಲ? ಶ್ರೀನಿವಾಸ್ ಮಾನೆ ಅವ್ರು ಹೇಳಿಲ್ಲ.
ಹೇಳಿದ್ರ ಬಗ್ಗೆ ಹೇಳಾಕತ್ತೀನಿ.
ಶ್ರೀನಿವಾಸ್ ಮಾನೆ ಅವ್ರು ಹೇಳಿಲ್ಲಲ್ಲ.
ಸ್ಟೇಷನ್ ಹೋಗುವ, ಕಂಪ್ಲೇಂಟ್ ಕೊಡಿ ನೀವು ಧರ್ಮಸ್ಥಳದ ಬಗ್ಗೆ.
ತಗೊಂಡೇವಿ ಇಷ್ಟು ವರ್ಷ.
ಅದನ್ನ ಕಟ್ಟಿ ನೀವು ಹೋರಾಟ ಮಾಡಿ, ಉಗ್ರವಾದ ಹೋರಾಟ ಮಾಡಿ, ಕಟ್ಟಿ.
ಅವ್ರೇನ್ ಹೇಳ್ತಾ ಇದಾರೋ, ಬ್ಯಾಂಕ್ ಕೊಟ್ಟಿದ್ದಂದಾಗ ನಿಮ್ದು ಪಾಸ್ಬುಕ್ ಕೇಳ್ರಿ ನೀವು ಪಾಸ್ಬುಕ್.
ಈಗ ಒಂದು ಒಂದು ನಿಮಿಷ ಈಗ ಒಂದು ನಿಮಿಷ ಮೇಡಮ್.
ವಾರ ವಾರ ಮನಿಗ್ ಬಂದವ್ರು ಕಟ್ಟಂತಾರೆ.
ಒಂದು ನಿಮಿಷ, ನಾನು ಯಾಕೆ?
ಅವ್ರಿಗೆ ಬ್ಯಾಂಕ್ ಮುಖಾಂತರ
ಈಗ ಸರ್
ವಾರ ವಾರ ಕಟ್ಟಬೇಡ್ರಿ.
ಅದನ್ನ ಆಯ್ತು. ಇದು ಸರ್, ಇವ್ರಿಗೆ ಸಾಲ ತಗೊಳ್ಳೋ ಗೊತ್ತಿರ್ಲಿಲ್ಲ ಸರ್. ಇವ್ರಿಗೆ ಸಾಲ
ಸಾಲ ತಗೊಳಕ್ ಗೊತ್ತಿದ್ದಿಲ್ಲ, ಗೊತ್ತಾಗ್ತದೆ.
ಏನ್ ಸಾಲ ವಾರ ವಾರ ಕಟ್ಟೋದ್ ಗೊತ್ತಿರ್ಲಿಲ್ವಾ? ನಿಯಮ ಹೇಳಿಲ್ವಾ? ಹೇಳಿ, ಅವ್ರು ಹೇಳಿಲ್ಲ ಅಂತ ಹೇಳಿ.
ಅವಾಗ ಗೊತ್ತಿದ್ದಿದ್ದಿಲ್ಲ, ತಗೊಂಡಿದ್ರು.
ಅದನ್ನ ಕಟ್ಟಿ ಕಟ್ಟಿ ಹೋರಾಟ ಮಾಡಿ.
ನಿಮ್ಗೆ ಕೇಳಿ ಬೇರೆ
ಕಟ್ಟಿ ಹೋರಾಟ ಮಾಡಿ. ಅಲ್ಲ, ಅಣ್ಣವ್ರು ಮಾತಾಡ್ತಾ ಇದ್ದಾರೆ, ನಿಮ್
ನಿಮ್ಗೆ ಯಾರು ಫೋನ್ ಮಾಡಿದ್ರೆ ಧರ್ಮಸ್ಥಳದಿಂದ ನಾವು ಸಾಲ ಕೊಡಕತ್ತಿದ್ದು ಬ್ಯಾಂಕ್ ಕೊಡಕತ್ತೀನಿ ಅಂತ ಹೇಳ್ರಿ ಅಂತ ಹೇಳ್ತಾರ. ಮತ್ತೆ ಇದನ್ನ ಹೇಳ್ತಾರೆ,
ದುಡ್ಡು I D B I bank.
ನೋಡ್ರಿ, ಜವಾಬ್ದಾರಿ ತಗೊಂಡಾರ ವೀರೇಂದ್ರ ಹೆಗಡೆ ಅವರು.
ಅಲ್ರಿ, ನಾವೇನ್
ಜವಾಬ್ದಾರಿ ತಗೊಂಡಾರ ವೀರೇಂದ್ರ ಹೆಗಡೆ ಅವರು.
ಒಂದ್ ವೇಳೆ ನೀವು ನೀವು ತಡ್ರಿ, ಒಂದ್ ವೇಳೆ
ನೀವು ಬ್ಯಾಂಕಿಂಗ್ ಸಮೇತ ನಮ್ಗೆ ಆಧಾರ ಕೊಡ್ರಿ ಅದ್ರ ಬಗ್ಗೆ.
ಇಲ್ಲಿ ಕೇಳಿ.
ಬುಕ್ಕಿನೊಳಗ
ತಡಿ, ತಡಿ.
ಎಲ್ಲಿ ಐತಿ ನಮ್ಗೆ ಕೊಡ್ರಿ.
ಐತಲ್ಲ, ಬುಕ್ಕಿನೊಳಗ ಐತಲ್ಲ, ಸಂಘಕ್ಕೆ ಏನೇನ್ ಆಧಾರ ಆಧಾರ ನೀವು ಕೇಳ್ಬೇಡ್ರಿ, ಬುಕ್ಕಿನೊಳಗ ಐತಿ.
ಏ, ನಿಮ್ದ
ನಾಳೆ ನಾಳೆ ನೀವು ಬಂದ್ ಕೊಡ್ಲಿಲ್ಲ ಅಂದ್ರೆ ಆ ಸಂಘ ಇನ್ನೊಂದು ಬ್ಯಾಂಕ್ನವ್ರು ನಾವು ಕಟ್ಟಕ್ ಬರಲ್ಲ, ಅವ್ರ ಕಾರ್ಯಕರ್ತ ಕಟ್ಟಕ್ ಬರಲ್ಲ.
ಬ್ಯಾಂಕ್ ಸಾಲ ಕೊಟ್ಟೈತಿ ಅಂತೇಳಿ ನಮ್ಗೆ ಕಳಿಸ್ತಾರೆ ಇವ್ರು.
ಇಲ್ಲ
ಬ್ಯಾಂಕಿನ ಪಾಸ್ಬುಕ್ ನಾವು ನಾವು ಬ್ಯಾಂಕ್
ಇಲ್ಲಿ ವೀರೇಂದ್ರ ಹೆಗ್ಗಡೆ ಅವರು
ನೇರವಾಗಿ
ಸಂಸ್ಥೆಗೆ ಯಾಕೆ ಬರ್ತೀರಿ?
ತಗೊಂಡ್ವಿ.
ಕಟ್ಟಿ ಮತ್ತೆ ಹೊರಗೋಗಿ ಸರಿ ಇಲ್ವಲ್ಲ?
ಅಲ್ರಿ,
ಬ್ಯಾಂಕ್ ನೀವು ದುಡ್ಡು ಕೇಳಿರಲ್ಲ, ನೀವು ಯಾಕೆ ತಲೆ ಹೊಡ್ಕೊಳಕತ್ತೀರಿ?
ಸರ ಸರ ಯಾವ ತಲೆ ಹೊಡ್ತಾರೆ?
ನೀವ್ ಯಾಕೆ ಸರ ಆಧಾರ ಕೊಡ್ರಿ.
ಅವ್ರು ಕೊಡಿಸ್ತಾರ, ಅಲ್ರಿ, ಕೊಡಿಸ್ತಾರ ಮಾಡಿದ್ರ ಅವ್ರ ಅವರು ಎರಡು ಪರ್ಸೆಂಟ್ ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ.
ಸರ ಸರ ಬ್ಯಾಂಕ್ನವರು
ಅವ್ರು ಆ ಖರ್ಚು ವೆಚ್ಚಗಳನ್ನ ಹಾಕೊಂಡು ಅವ್ರ ಲಾಭ ತಗೋಬೇಕಲ್ರಿ.
ಇಲ್ರಿ, ಏಜೆಂಟ್ ಆಗಿ ಯಾರಾದ್ರೂ ಕೆಲಸ ಮಾಡೋದ, ಯಾರಾದ್ರೂ ಏಜೆಂಟ್ ಆಗಿ ಕೆಲಸ ಮಾಡೋದ, ಈಗ ನೀವು
ತಡ್ರಿ ಸರ.
ಡೈರೆಕ್ಟ್ ಬ್ಯಾಂಕ್ ಡೈರೆಕ್ಟ್ ಬ್ಯಾಂಕ್ ಬಂದು ಸಾವಿರಾರು ಸಂಘಗಳು ಮೇಂಟೈನ್ ಮಾಡಕ್.
ಒಟ್ಟು ಸಲುವಾಗಿ
ನೇರವಾಗಿ ಬ್ಯಾಂಕ್ ಅವ್ರು ಬಂದು ನಿಮ್ಗೆ ಸಾಲ ಕೊಟ್ಟಿದ್ರೆ ನೇರವಾಗಿ ಬ್ಯಾಂಕ್ನವರೇ ಬಂದು ವಸೂಲಿ ಮಾಡ್ತಿದ್ರು. ನೇರವಾಗಿ ಬ್ಯಾಂಕ್ ಕೊಟ್ಟಿಲ್ಲ. ನಾವು ನಿಮ್ ಬ್ಯಾಂಕ್ ಮೂಲಕ ನಿಮಗ್ ನಾವು ಕೊಟ್ಟಿದ್ದು, ನಾವು ಬರ್ಬೇಕಿಲ್ಲಿ.
ಸರ್, ಇಲ್ಲಿ ಯಾವ್ದು ದೂರ ಆಗಿಲ್ಲ ಅಂತ ಹೇಳಾಗಿದ್ದಾರೆ ನಮಗೆ. ಮತ್ತೆ ನೀವು ನಿಮ್ಮ
ತಪ್ಪಾಗೈತಿ. ಡ್ಯೂ ಇಲ್ಲ, ಏನಿಲ್ಲ.
ಯಾವುದೇ ಡಾಕ್ಯುಮೆಂಟ್
ಮತ್ತೆ ಅಷ್ಟು ಗೊತ್ತಿದ್ರು ಇಷ್ಟು ಮಾಡ್ತಾರಲ್ಲ, ಎಲ್ಲ ತಿಳುವಳಿಕೆ ಐತಿ.
ನಿಮ್ಗೆ ಡಾಕ್ಯುಮೆಂಟ್ ಕೇಳಿದಕ್ಕೆ ಇಷ್ಟೆಲ್ಲ ಜೋರ್ ಮಾಡಿದ್ರಿ ನೀವು.
ಈಗ
ಮನೆ ಮಠ ಬಂದ ಹಿಂಗೆಲ್ಲ ಜೋರ್ ಮಾಡೋದ್ ತಪ್ಪಾಗತ್ತೆ ಸರ್.
ಸುಮ್ಮನೆ ಕೇಳೋ ಮರ,
ಯಾರ್ ಮಾಡ್ಯಾರ?
ಸುಮ್ಮನೆ ಫಸ್ಟ್ ಮಾಡ್ತಿರ್ತಾವ.
ಈಗ ಮುಗೀತು. ನಾವು ನೋಡು, ಈಗ ತಗೊಳ್ಳುವಾಗ ಡಾಕ್ಯುಮೆಂಟ್ ಏನ್ ನಮ್ಗೆ ಕೊಟ್ಟಿಲ್ಲ. ನಾವು ಕೊಡ್ಬೇಕಲ್ಲ, ಕೊಡ್ಬೇಕು ಅಂತಿಲ್ಲ. ನಾವು ಸಾಲ ಕಟ್ಟಿ ಬೇರೆ ಹೊರಗಡೆ ವ್ಯವಹಾರ ಮಾಡ್ಕೊಡಿ. ಅವ್ರು ಸುಲಭವಾಗಿ ಈ ಸಂಘ ಸರಿ ಇಲ್ವಲ್ಲ, ಹೊರಗಡೆ ವ್ಯವಹಾರ ಮಾಡ್ಕೊಡಿ.
ಸರಿ ಇಲ್ಲ ಅಂದ್ರೆ ನಾವು ತಗೊಂಡು ಬಿಡ್ಬೇಕಷ್ಟೇ, ಮತ್ತೇನೈತಿ?
ಅಷ್ಟೇ. ಏನಿಲ್ಲ, ಅವ್ರಿಗೆ ಕಟ್ಟಕ್ಕೆ ಇಲ್ಲ. ನಾವು ಸಾಲ ಕೊಡುವಾಗ ಯಾವ ಡಾಕ್ಯುಮೆಂಟ್ ಕೊಟ್ಟಿಲ್ಲ ಅವ್ರಿಗೆ. ಅವ್ರ ಹತ್ರ ನಾವ್ ಯಾವ ತಗೊಂಡಿಲ್ಲ. ಅವ್ರಿಗೆ ಸದ್ಯಕ್ಕೆ
ಮುಂದೆ ಹೀಗೆ ಹೀಗೆ ಮಾಡಿ ಮೇಡಮ್, ಹೀಗೆ ಮಾಡಿ ಮೇಡಮ್, ಹೀಗೆ ಮಾಡಿ. ಇವಾಗ ಹೇಳಿದ್ರಲ್ಲ ಮೇಡಮ್, ಹೀಗೆ ಮಾಡೋದಂದ್ರೆ ಹೀಗೆ ಮಾಡಿ ಅಂತ.
ಏನ್ ಏನು
ಇವಾಗ ಹೇಳಿದ್ರಲ್ಲ, ಹೀಗೆ ಕರ್ಕೊಂಡ್ಬಂದು ಜನಕ್ಕೆಲ್ಲ ಹೀಗೆ ಮಾಡಿ ಆಯ್ತಾ?
ಹೀಗೆ ಮಾಡುದಲ್ಲ, ನೀ ಹೀಗೆ ನಾವು
ನಮ್ದು ಏನಾರ ಡ್ಯೂ ಇದೆಯಾ? ಡ್ಯೂ ಇದೆಯಾ? ಕಟ್ಟಿಲ್ವಾ?
ಯಾರು ಮಾತಾಡ್ತಿದ್ದಾರೆ?
ಮತ್ತೆ ಎದಕ್ ನೀವು ಎದಕ್ ಮಾತಾಡ್ತೀರಾ ಮೇಡಮ್ ಸುಳ್ಳ?
ಬಿಡಿ ಮೇಡಮ್.
ಆದ್ರಿ ನಮ್ ನಮ್ದು ನೀವು
ಮತ್ತ್ ಜನಕ್ಕೆಲ್ಲ ಕರ್ಕೊಂಬಂದ್ ಯಾಕ್ ಕರ್ಕೊಂಬಂದ್ರಿ ನೀವು? ನೀವು ಹಂಗಾದ್ರೆ ಎಲ್ಲ ಕರ್ಕೊಂಬಂದು ಕಟ್ ಕಟ್ ಕಟ್.
ಪದಾಧಿಕಾರಿಗಳು.
ಯಾರು ಎಷ್ಟ್ ಜನ ಇದ್ದೀರಿ ಇದ್ರಾಗ?
ಮೂವತ್ತು ನಲವತ್ತು ಜನ ಇದ್ದಾರೆ ಪದಾಧಿಕಾರಿ ಇವರು.
ಮೂವತ್ತಲ್ಲ ನಲವತ್ತು.
ಒಂದೊಂದು ಓಣಿಗೆ ಇಬ್ಬಿಬ್ರು ಇದ್ದಾರೆ. ನಿಮ್ಗೆ ಗೊತ್ತಿಲ್ಲ, ಒಕ್ಕೂಟ ಸಭೆಗೆ ಹೋಗಿಲ್ವಾ?
ಯಾವ
ಅವ್ರು ಸುಮ್ನೆ ಈಗ ಅವ್ರ ಸಮಸ್ಯೆ ಏನಿದೆ ಬಗೆಹರಿಸ್ಕೊಡ್ತಾರೆ. ಅವ್ರು ನೀವೆಲ್ಲ ದಾಖಲಾತಿ ಕೇಳ್ಕೊಂಡು ಹೊರಗಡೆ ಎಲ್ಲ ವಿಚಾರಿಸ್ಕೊಂಡು ಅಲ್ಲಿ ಸುಳ್ಳು ನಂಬಿಕೆ ಸಂಘ ಕೊಡೋದು ನೋಡ್ಕೊಂಡು ಆ ಸಂಘ
ब्यालेंस बैठो मैं। बड्डी बड्डी को पैसे पैसे दी तो मैं दी तो नहीं करने अब भी जस्ट छह जगह तुझे दस हजार बोले तो करा भी तू क्या होगा क्या पता कि क्या माया क्या कर का पता कि क्या तुम्हाला लोड तुम्हाला सांगायचं कुछ नहीं दूसरे संघा का कुछ नहीं होगा। हमारा ड्यूटी क्या है पैसे पहले
ನನ್ನ ಹೆಂಡತಿದ್ದು, ನನ್ನ ತಮ್ಮಂದು.
ಮೂರ್ ಸಂಘ ಅಂದ್ರೆ ಮೂವತ್ತು ಮೆಂಬರ್ ಬರ್ತಾರೆ ಸರ್. ಮೂವತ್ತು ಮೆಂಬರ್ ಬರ್ತಾರೆ ಸಂಘ ಅಂದ್ರೆ ಮೂವತ್ತು ಮೆಂಬರ್ ಬರ್ತಾರೆ.
ಹೌದಾ? ಹೇಳ್ರಿ ಹೇಳ್ರಿ.
ಊಟ ಹಾಕ್ಬಿಟ್ಟ.
ನಮ್ಮಿಂದ ಮತ್ತೊಬ್ಬರು ತೊಂದರೆ ಆಗೋದು ಬೇಡ, ನಮ್ಮಿಂದ
ಅವ್ರಿಗೆಲ್ಲ ಸಾಲ ಬೇಕು.
ಕುತ್ಕೊಂಡು
ಈಗ ಹಂಗಾರೆ ನಾವು ಸಾಲ ಕೊಡೋದು ನಿಲ್ಸ್ಲೇಬೇಕು ಈಗ.
ಅವ್ರು ನೀವು ಕೊಡ್ರಿ, ನಿಮ್ಗೆ ಯಾರು ಬರ್ತಾರ?
ಹೆಂಗ್ ಕೊಡ್ತೀರಿ? ಹೆಂಗ್ ಕೊಡ್ತೀರಿ ಹೇಳಿ?
ಯಾಕ್ರಿ ಅವ್ರು ಒಬ್ಬ ನೀವು ಹುಷಾರ್ ಮಾಡಕ್ ಬಿಡ್ರಿ.
ಹೆಂಗ್ ಕೊಡ್ಬೇಕು? ನೀವ್ ಹೆಂಗ್ ಕೊಡ್ಬೇಕು?
ನೀವು ಯಾವ್ದಾರ ಅವ್ರು ಕೇಳಾಕ್ತಾರಲ್ಲ.
ನಾ- ಅಲ್ಲಿ ಸಾಲ ತಗೊಂಡವ್ರು ಎಲ್ಲ ಅವ್ರ ಪರವಾಗಿ ನಿಂತ್ಕೊಂಡ್ರೆ ನಾವ್ ಯಾರಿಗೆ ಸಾಲ ಕೊಡೋದು?
ಅವ್ರ ಪರ ಯಾಕೆ ನಿಂತ್ಕೊಳ್ತಾರ ಅವ್ರು?
ಈಗ ಅವ್ರ ಹಂಗೆ ಮೂರ್ ಸಂಘ ನಿಲ್ಲಿಸ್ತಾರೆ, ಮೂರ್ ಸಂಘ ನಿಲ್ಲಿಸ್ತಾರೆ ಅವ್ರು.
ಅವ್ರ ಪರ ಯಾರು ನಿಂದ್ರಾಗ? ಅಲ್ಲ, ಅವ್ರ ಏನ್ ಮಾಡತ್ತಾರ?
ಮೂವತ್ತು ಜನ
ನಿಲ್ಸಂತ ಹೇಳಿಲ್ಲ ನಾನು. ನನ್ನ ಡಾಕ್ಯುಮೆಂಟ್ ಕೊಡು, ನಾನು ಕೊಡ್ತೇನೆ, ಇಲ್ಲಾಂದ್ರೆ ಕಟ್ಟಲ್ಲ.
ನೀವೇ ಹೇಳಿ. ಡಾಕ್ಯುಮೆಂಟ್ ನೋಡ್ರಿ, ನೀವು ನೀವು ಸಾಲ ತಗೊಳ್ಬೇಕಾದ್ರೆ ನೀವು ಯಾವ ಡಾಕ್ಯುಮೆಂಟ್ ಬ್ಯಾಂಕಿಗೆ ತಗೊಂಡ್ ಹೋಗಿಲ್ಲ, ಆಯ್ತಾ?
ಹೇಳಿದಾರು ಅವ್ರು ನಿಲ್ಸ್ಬೇಡ್ರಿ, ಮತ್ತೆ ಸಾಲ ಕೊಡ್ರಿ, ಕೊಡ್ರಿ.
ಎಲ್ಲಪ್ಪ ನಾವ್ ಕೊಡ್ಸಿ, ನಾವ್ ನಿಲ್ಸಿ.
ಅವ ಇನ್ನು ಯಾರಿಗೂ ಹೇಳಿಲ್ಲ. ಅವ್ನು ವೈಯಕ್ತಿಕ ಅವ ಹೇಳ್ಕೊಳಕತ್ತಾನ, ಅವ್ನು ಅವ ಹೇಳ್ಕೊಳಕತ್ತಾನ.
ಮೂರ್ ಸಂಘ ನಿಲ್ಸಿದಾರೆ ಸರ್, ಈಗ ಏನ್ ಮಾಡೋದು ನಾವು? ಮುಂದಿನ ವಾರಕ್ಕೆ ಮೂರ್ ಸಂಘ ಬರಲ್ಲ ಅಂತ ಏನ್ ಮಾಡ್ಬೇಕು ಹೇಳಿ?
ಅಲ್ಲ, ಅವ್ರ
ಅವ್ರ ಕಡೆ ತಪ್ಪು ಯಾರು ನ್ಯಾಯ ಬರಲ್ಲ.
ಹಾ,
ಕುತ್ಕೊಂಡು ಸಮಾಜ ಇದು.
ನಾವ್ ಹೇಳಿದ್ವಿ.
ಕುತ್ಕೊಂಡೇ ಬಗೆಹರ್ಸಕ್ಕೆ ಸರ್ ಕರ್ದಿದ್ದು.
ಮಾಹಿತಿ ಕೊಟ್ಟಿದ್ದೀವಿ.
ಇವ್ರೆ ಐವತ್ ಜನ ಬೇಕಾದ್ರೆ ಇಲ್ಲಿಗೆ ಬರ್ರಿ, ಇಲ್ಲೇ ಕುತ್ಕೊಂಡು ಮಾತಾಡುವಂದ್ರು.
ದಾಖಲಾತಿ ಕೇಳಿದ್ದನ್ನು ಕೊಡ್ರಿ. ಎಷ್ಟು
ನಾ ನೋಡಿ ಸರ್, ಇವ್ರ ಸಾಲಕ್ಕೆ ಏನ್ ದಾಖಲಾತಿ ಇದೆ ನಾವು ಕೊಡ್ತೀವಿ. ಸಂಸ್ಥೆ ದಾಖಲಾತಿ ಇವ್ರು ಕೊಡಕ್ಕಾಗಲ್ಲ.
ದಾಖಲೆ ಎಲ್ಲಾ ದಾಖಲಾತಿಗಳನ್ನು ಕೊಡ್ಲಿಕ್ಕೆ ಆಗಲ್ಲ ಸರ್.
ಲೀಗಲ್ ಆಗಿ ನಾವು ಯೋಜನೆಗೆ ಇದ್ ಮಾಡಿದ್ದು
ಸಂಸ್ಥೆ ದಾಖಲಾತಿ ನಾವು ಕೊಡಲ್ಲ ಸರ್. ಇವ್ರ ಸಂಘಕ್ಕೆ ಸಾಲಕ್ಕೆ ಏನ್ ದಾಖಲಾತಿ ಬೇಕು ಅದನ್ನ ನಾವು ಕೊಡ್ತೀವಿ.
ಕಟ್ಟಿದ್ದೀರಿ, ನಿಮ್ ಉಳಿತಾಯ ಎಷ್ಟಾಗಿದೆ
ಸಂಘದ ದಾಖಲಾತಿ ಅವ್ರು ಅವ್ರು ಹೇಳ್ತಿರೋದು ಹದಿನೈದು ವರ್ಷದಿಂದ ದಾಖಲಾತಿ ಎಲ್ಲ ನಾವು ತೆಗಿಸ್ಲಿಕ್ಕೆ ಆಗಲ್ಲ.
ಅದು ವ್ಯವಸ್ಥೆ ಮಾಡ್ಕೊಡ್ಬೇಕು ಆ ಸಂಸ್ಥೆ.
ಸಂಸ್ಥೆ ದಾಖಲಾತಿ ಬೇಕು ಅಂದ್ರೆ ಇವ್ರಿಗೆ
ಅಲ್ರಿ,
ನೀವು ಮಾತಾಡಿ
ಸ್ಟೇಟ್ಮೆಂಟ್ ಇಲ್ಲ, ಸ್ಟೇಟ್ಮೆಂಟ್ ಉಂಟು, ಸ್ಟೇಟ್ಮೆಂಟ್ ಅದು ಉಂಟು.
ಅವ್ರ ರೂಪಾಯಿ ನೋಡಿ ಸರ್, ಒಂದ್ ಲಕ್ಷಕ್ಕೆ ಏಳು ಸಾವಿರ ರೂಪಾಯಿ ಬಡ್ಡಿ, ಅದ್ರ ಮೇಲೆ ಒಂದ್ ರೂಪಾಯಿ ಕಟ್ಟಿದ್ರೆ ಇವ್ರು ಬ- ಇವ್ರು ಕೇಳ್ಬೇಕು. ಇವ್ರು ಸಂಸ್ಥೆ ಹೆಂಗ್ ಉದ್ಘಾಟನೆ ಆಯ್ತು, ಬ್ಯಾಂಕಿಂದ ಇವ್ರಿಗೆ ಹೆಂಗ್ ಓದ್ ಬಂದ? ಹೌದು ಹೌದು. ಈಗ ನಾವು ಒಂದು ವ್ಯಾಪಾರ ಮಾಡ್ತೀವಿ, ಒಂದ್ ಊರಲ್ಲಿ ಗಣ್ಯರು ಸಾಲ ಕೊಡ್ತಾರೆ, ಅವ್ರೇನು ಹೊಲ ಜಮೀನಲ್ಲಿ ದುಡ್ಡು ಕೊಟ್ರು, ಫ್ಯಾಕ್ಟ್ರಿ ದುಡ್ಡು ಕೊಡ್ತು, ಇನ್ನೊಬ್ರ ಹತ್ರ ಇಸ್ಕೊಂಬಂದ್ ಕೊಟ್ರು, ಇವ್ರಿಗೆ ಬೇಕಾದು.
ಯಾಕ್ ಬೇಕು ಸರ್ ಅವರಿಗೆ?
ಕೇಳಬಾರ್ದು, ಕೇಳ
ಅದನ್ನೇ ಕೇಳ್ತಿರೋದು ಇವ್ರು.
ಕೇಳೋ ಅಧಿಕಾರ ಇಲ್ಲ.
ಕೇಳ್ತಿರೋದು ಇವ್ರು.
ಲಿಸ್ಟಲ್ಲಿ ಕೇಳಿದಾರೆ ಸರ್.
ಹೌದಾ?
ಈಗ ನೀವೊಂದ್ ಎಲ್ಲೋ ಒಂದ್ ಹತ್ರ ಹೋಗಿ ವ್ಯವಹಾರ ಮಾಡ್ತೀರಿ ಅಂತ ಅವ್ನಿಗೆ ಹಿನ್ನೆಲೆ ಎಲ್ಲ ಎಲ್ಲಿಂದ ಬಂತಂತ ಬೇಕಾ ನಮಗೆ ಸಾಲ? ಈಗ ನಿಮ್ಮ ಹತ್ರ ವ್ಯವಹಾರ ಸರಿ ಇಲ್ಲ ಅಂದ್ರೆ ನೀವು ಮೂರು ರೂಪಾಯಿ ಬಡ್ಡಿ ಕೊಡ್ತೀರಿ, ವ್ಯವಹಾರ ಸರಿ ಇಲ್ಲ ಅಂದ್ರೆ ಎರಡು ರೂಪಾಯಿ ಬಡ್ಡಿ ಕೊಡೋರ ಹತ್ರ ಹೋಗ್ಬೇಕಪ್ಪ.
ಹೋಗ್ಬೇಕು, ಹೌದಲ್ಲ?
ಅಷ್ಟೇ ಅಲ್ವಾ? ಈ ಸಂಘ ಬೇಡ, ಬೇರೆ ಸಂಘಕ್ಕೆ ಹೋಗ್ಲಿ ಅಲ್ಲ, ಒಳ್ಳೇದು.
ಸಾಲ ಕ್ಲೋಸ್ ಮಾಡಿ ಹೋಗ್ಲಿ.
ಹೋಗ್ಲಿ, ನಾವು ಬಡ್ಡಿನೂ ಜಾಸ್ತಿ ತಗೊಳ್ಳಲ್ಲ. ವಾರದ ಪ್ರಕಾರ ಏನ್ ಬಡ್ಡಿ ಐತೆ ಅಂತ ತಗೊಂಡು ಅವ್ರು ಕ್ಲೋಸ್ ಮಾಡ್ಕೊಂಡು ಹೊರಗೆ ಹೋಗ್ಲಿ.
ಇವತ್ತು ಇವರು ವಾರದ ಕಂತು ಕಟ್ತಾ ಇಲ್ಲ ಸರ್. ಹದಿನೈದು ವರ್ಷದಿಂದ ಇಲ್ಲಿ ಬರ್ಬೇಕಿದ್ರೆ ಗೌರ್ಮೆಂಟ್ ಪರ್ಮಿಷನ್ ತಗೊಂಡೆ ಇಲ್ಲಿ ಪಾದಾರ್ಪಣೆ ಆಗಿದೆ ಸಂಘ. ಯಾವ್ದು ಕೂಡ ಬರ್ಲಿಲ್ಲ.
ಒಳ್ಳೇದು, ಒಳ್ಳೆ ವಿಚಾರ, ಒಳ್ಳೇದು.
ಇವತ್ತು ಈ ರೀತಿ ಅವ್ರು
ಅಲ್ರಿ, ಹದಿನೈದು ವರ್ಷದಿಂದ ಸಂಘ ಮಾಡ್ಕೊಂಡ್ ಬಂದಾರ ಸರ್. ಅವತ್ತಿಂದ ಇಷ್ಟು
ವರ್ಷ ಕರೆಕ್ಟ್ ಮಾಡ್ಕೊಂಡ್ ಬಂದಾರ.
ಅದು ಹಳೆ ಹದಿನಾಲ್ಕು ಹದಿಮೂರು ಹದಿನಾಲ್ಕು ವರ್ಷದಂಗಿದೆ.
ಹೇಳ್ಬೇಕು ಈಗ ಸಂಘದವ್ರು ಸಾಲ ಸಿಗ್ತಾ ಇಲ್ಲ ಸರ್. ಪೂಜೆ.
ಯಾರು?
ನಮಸ್ತೆ ಸರ್.